ಧಾರವಾಡ ನಗರದ ವಿದ್ಯಾರ್ಥಿನಿಯೊಬ್ಬಳು ಬೈಕ್ ಮೇಲೆ ಜಮ್ಮು ಕಾಶ್ಮೀರಕ್ಕೆ ಏಕಾಂಗಿ ಸಂಚಾರ ಕೈಗೊಂಡು ಬುಧವಾರ ರಾತ್ರಿ ವಾಪಸ್ಸಾಗಿದ್ದಾಳೆ. ಧಾರವಾಡದ ಜನರು ಪ್ರತೀಕ್ಷಾ ಹರವಿಶೆಟ್ಟರ್ ಅವರನ್ನು ಸನ್ಮಾನಿಸಿ ಗೌರವಿಸಿ ಸ್ವಾಗತಿಸಿದರು. ಧಾರವಾಡದ ಡಾಕ್ಟರ್ ಆರ್.ಎನ್. ಶೆಟ್ಟಿ ಕ್ರೀಡಾಂಗಣ ಬಳಿಯ ಕೆಎಚ್ಬಿ ಕಾಲೋನಿ ನಿವಾಸಿ 18 ವರ್ಷದ ಪ್ರತೀಕ್ಷಾ ಹರವಿಶೆಟ್ಟರ್ ಸಾಧನೆಗೈದ ವಿದ್ಯಾರ್ಥಿನಿ. ಸಂಚಾರ ನಿಯಮ ಪಾಲನೆ ಮತ್ತು ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವ ಬಗ್ಗೆ ಜನಜಾಗೃತಿ ಮೂಡಿಸುವ ಉದ್ದೇಶದಿಂದ ಪ್ರತೀಕ್ಷಾ ಸಂಚಾರ ಕೈಗೊಂಡಿದ್ದಳು. ಕಳೆದ ಡಿಸೆಂಬರ್ 13ರಂದು ನಗರದಿಂದ ಕೆಟಿಎಂ ಡ್ಯೂಕ್ 390 ಬೈಕ್ ಮೇಲೆ ಹೊರಟ ಅವಳನ್ನು ಧಾರವಾಡ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಎಸ್ಎಫ್ ಸಿದ್ದನಗೌಡ, ಜಿಲ್ಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜಶೇಖರ ಹೊನ್ನಪ್ಪನವರ, ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಸದಾನಂದ ಅಮರಾಪುರ, ಸಾರಿಗೆ ಅಧಿಕಾರಿ ಭೀಮಣ್ಣನವರ, ನೌಕರರ ಸಂಘದ ಗಿರೀಶ ಚೌಡಕಿ ಮತ್ತಿತರರು ಸತ್ಕರಿಸಿ ಬೀಳ್ಕೊಟ್ಟಿದ್ದರು. ನಂತರ ಧಾರವಾಡದಿಂದ ಲೋನಾವಾಲ, ವಡೋದರ, ಜೋಧಪುರ, ಅಮೃತ್ಸರ ಮಾರ್ಗವಾಗಿ ಶ್ರೀನಗರ ತಲುಪಿದಳು. ಅಲ್ಲಿ ಲಾಲ್ ಚೌಕ್ನಲ್ಲಿ ಕರುನಾಡಿನ ಬಾವುಟ ಹಾರಿಸಿದ ಸಂದರ್ಭದಲ್ಲಿ ಬ್ರಿಗೇಡಿಯರ್ ಮನೋಜ್ ಜೋಶಿ ಇತರರು ಸನ್ಮಾನಿಸಿದ್ದಾರೆ. ಮರುದಿನ ಶ್ರೀನಗರದಿಂದ ಪ್ರಯಾಣ ಆರಂಭಿಸಿ ಜಲಂಧರ, ಅಜೇರ, ಧುಲೆ ಮಾರ್ಗವಾಗಿ 9ನೇ ದಿನಕ್ಕೆ ಧಾರವಾಡ ತಲುಪಿದ್ದಾಳೆ. ಸತತ 9 ದಿನಗಳ ಕಾಲ ಬೈಕ್ ಮೇಲೆ ತೆರಳಿ ಬುಧವಾರ ರಾತ್ರಿ ನಗರಕ್ಕೆ ಆಗಮಿಸಿದ ಪ್ರತೀಕ್ಷಾಳನ್ನು ಹಿರಿಯ ನ್ಯಾಯವಾದಿ ಶೇಖರ ಕವಳಿ, ಅಶೋಕ ಶೆಟ್ಟರ್, ಸಂಗಮೇಶ ಹನಸಿ, ಮಂಜುನಾಥ ಹಿರೇಮಠ, ರಾಜಶೇಖರ ಉಪ್ಪಿನ ಇತರರು ಬರಮಾಡಿಕೊಂಡರು. ಶಿಕ್ಷಕ ಶಿವಯೋಗಿ ಹರವಿಶೆಟ್ಟರ್ ಅವರ ಪುತ್ರಿ ಪ್ರತೀಕ್ಷಾ ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ಬಿಸಿಎ ಎರಡನೇ ಸೆಮಿಸ್ಟರ್ ವಿದ್ಯಾರ್ಥಿನಿ. ಸುಮಾರು 5300 ಕಿಲೋಮೀಟರ್ ದೂರವನ್ನು ನಿರಂತರ 9 ದಿನಗಳಲ್ಲಿ ಕ್ರಮಿಸಿರುವ ಮೂಲಕ ಯಂಗೆಸ್ಟ್ ಸೋಲೋ ರೈಡರ್ ಎಂಬ ಹೆಗ್ಗಳಿಕೆಗೆ ಪ್ರತೀಕ್ಷಾ ಪಾತ್ರಳಾಗಿದ್ದಾಳೆ.
ಹೆಚ್ಚಿನ ಸಾಧನೆಯನ್ನು ಮಾಡಿದ್ದರಿಂದ ಗಿನ್ನಿಸ್ ದಾಖಲೆಯಲ್ಲಿ ಇನ್ನೂ ಸತತವಾಗಿ ಪ್ರಯತ್ನ ಮಾಡಿ ಎಲ್ಲರ ಆಶೀರ್ವಾದದಿಂದ.
ನೀವು ಹಾಕ್ರಿ ಮೇಡಮ್, ಮೇಡಮ್ ಮೇಡಮ್, ನೀವು ಹಾಕ್ರಿ.
ಮೇಡಮ್, ನೀವು ಹಾಕಿ, ಮಾಲೆ ಹಾಕ್ರಿ. ಈ ಕಡೆ ಬಾ ಇಲ್ಲಿ, ಈ ಕಡೆ ಬಾ ಇಲ್ಲಿ. ಈ ಕಡೆ ಬಾ. ಹಾ, yes, ಈ ಸಲ ತಗೋರಿ, ಮಾತಾಡುವಿ.
ನಿನ್ನ ಎಕ್ಸ್ಪೀರಿಯನ್ಸ್ ನೀ ಹೇಳುವ.
ಜಯವಾಗಲಿ. ಹೆಚ್ಚಿನ ಸಾಧನೆ ಮಾಡಿದ ಗಿನ್ನಿಸ್ ದಾಖಲೆಯನ್ನು ಬರೆಯುವಂತ ಪ್ರತೀಕ್ಷೆ ಅವರಿಗೆ ಜಯವಾಗಲಿ. ಹೆಚ್ಚಿನ ಸಾಧನೆಯನ್ನು ಮಾಡಿದ್ದರಿಂದ ಗಿನ್ನಿಸ್ ದಾಖಲೆಯಲ್ಲಿ ಇನ್ನೂ ಸತತ.